ಈಗ ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿಸ್ತೀವಿ ನನಗೆ ಬೆಳಿಗ್ಗೆ ಗೊತ್ತಾಯಿತು ಆಮೇಲೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ ಶಿಸ್ತು ಕ್ರಮ ಜರುಗಿಸ್ತೀವಿ ಎಷ್ಟೇ ಎತ್ತರದ ಅಧಿಕಾರಿ ಆದರೂ ಕೂಡ ಕಾನೂನಿನಂತೆ ಯಾರು ದೊಡ್ಡವರು ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದು ಅದನ್ನು ವಿಚಾರಣೆ ಮಾಡಿ ಜನ ಜನಾರ್ದನ್ ರೆಡ್ಡಿ ಅವರು ಸರ್ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಫೆಸ್ಮೆಂಟ್ ಮಾಡಿದ್ದಾರೆ ಸರ್ ಲೂಟಿ ಮಾಡಿ ಲೂಟಿ ಜೈಲ್ಗೆ ಹೋಗಿದ್ದಾರೆ ಜೈಲ್ಗೆ ಹೋಗಿದ್ದ ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದರು ಕಡಿಮೆಷನ್ ಹಾಕಿದ್ರಲ್ಲ ಇದ್ರ ಕೇಳಿಸಿದೆ ನಾವು ಸುಪ್ರೀಂ ಕೋರ್ಟ್ ಮುಂದೆ ಈಗಲೂ ಕೇಸ್ ಇದೆ ರಶಕರು ಅದನ್ನೇ ಹೇಳಿದಾರೆ ಹಾಂ ಆ ರಶಕರು ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಹೇಳೋದು ಜನಗಳನ್ನು ದಾರಿ ಪುಸ್ತಕದ ಕೆಲಸವನ್ನು ಮಾಡ್ತಾರೆ ಈಗ ಅಸೆಂಬ್ಲಿ ಶುರು ಆಗುತ್ತಲ್ಲ ಇಪ್ಪತ್ತೆರಡು ಮಾತಾಡ್ತೀವಿ ಸರ್ ಈಗ ಗಡಿ ವಿಚಾರಣೆ ಸುಪ್ರೀಂ ಕೋರ್ಟ್ ಮುಂದೆ ಬರ್ತಾಯಿದೆ ಇಪ್ಪತ್ತೊಂದನೇ ತಾರೀಕು ಸರ್ ಯಾವ ರೀತಿ ರಾಜಕರ ನಾವು ಒಳ್ಳೆ ಲಾಯರಿ ಇಟ್ಕೊಂಡು ಪೀಕ ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿದ್ರೆ ಅವ್ರಿಗೆ ಯಾವುದೇ ಇದಿಲ್ಲ ನಮ್ಮ ನಮ್ಮಕ್ಷನ್ ಮೊದಲು ತೀರ್ಮಾನ ಆಗಬೇಕು ವೆದರ್ ದೇ ಹಾವ್ ಲೋಕಸ್ಟ್ಯಾಂಡ್ ನಾಟ್ರ್ ದೇವ್ ಎಂಟೈಟಲ್ ಟು ಫೈಲ್ ಕೇಸ್ ಆರ್ ನಾಟ್ ಅನ್ನೋದು ಆಗ್ಬೇಕು ಬಿಹಾರ ಮತದಾರ ಪಟ್ಟಿ ಪರಿಷ್ಕರಣೆಯಲ್ಲಿ ಕರ್ನಾಟಕದಲ್ಲಿ ಮೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟಿರ್ತಾರೆ ಈಗ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಮಿಸ್ ಆದ್ರೂ ಮೂವತ್ತು ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ ನೆಕ್ಸ್ಟ್ ಅದಕ್ಕೆ ನೀವು ಕಾಂಗ್ರೆಸ್ ಪರವಾಗಿ ಅದಕ್ಕೆ ಕಾಂಗ್ರೆಸ್ನಿಂದ ನಾವು ಎಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಎಲ್ಲ ಪಿ ಎಲ್ ಎಗಳಿಗೆ ಎಲ್ಲ ಹೇಳಿದ್ದೀವಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀವಿ ಈಗ ಎಸ್ ಐ ಆರ್ ಎಸ್ ಸಿ ಎಸ್ ಯಾರ್ ಎಸ್ ಎ ಯಾರ್ ಸ್ಪೆಷಲ್ ಇನ್ಸೆಟಿವ್ ರಿವಿಜನ್ ಅದನ್ನು ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲ ಬಿ ಎಲ್ ಎಗಳಿಗೆ ಇಲ್ಲ ಸರಿ ರಾಜ ರಾಜ ಚುನಾವಣೆ ಚುನಾವಣಾ ಈಗ ಬೆಳಗಾವಿ ಬಿ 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 ಎಮ್ ಬಿ ಚುನಾವಣೆಯನ್ನ ಪ್ಯಾಲೆಟ್ ಪೇಪರಲ್ಲಿ ಮಾಡಬೇಕು ಅಂತೇಳಿ ತಿನ್ಮಾಡ್ತ ಯಾವ

ವಿಜ್ವಾದಂಥ ಓಟ ಮತದಾರರು ಇದ್ದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ ಅವ್ರಿಗೆಲ್ಲಕ್ಕ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ ಯಾವಾಗ ದಿಕ್ ಹೈಕಮಾಂಡ್ ಅವ್ರು ಅವಾಗ ತಿಂಗಳ ಅಂತೆ ಅಂತ ಹೇಳಿಲ್ಲ ಇಲ್ಲಿ ಯಾವಾಗ ಕರೀತಾರ ಹೋಗ್ಬೇಕು